ನಮಸ್ಕಾರ ಎಲ್ಲರಿಗೂ ಕೂಡ. ಹಾಗಿದ್ರೆ ಬನ್ನಿ ಮತ್ತೆ welcome back to your my channel. ಇವತ್ತಿನ ರೆಸಿಪಿ ನೋಡಿ, ನೀವು ಬೆಳಗ್ಗೆಯಲ್ಲಿ ರಾತ್ರಿಯಲ್ಲಿ ಚಪಾತಿ ಜಾಸ್ತಿ ಮಾಡಿದ್ರೆ ಉಳಿದ್ಬಿಟ್ರೆ ಅದು ಬೆಳಗ್ಗೆ ಆದರೂ ಕೂಡ ತಿನ್ನೋಕ್ಕೆ ಬೇಜಾರಾಗುತ್ತೆ, ಮತ್ತು ರಾತ್ರಿ ಆದರೂ ಕೂಡ ತಿನ್ನೋಕ್ಕೆ ಬೇಜಾರಾದರೆ ಈ ರೀತಿ ನೀವು ಮಾಡಿ ಕೊಟ್ಟರೆ ಒಂದು ಸ್ವಲ್ಪ ಕೂಡ ಬಿಡದೆ ಹಾಗೆ ತಿಂದುಬಿಡ್ತಾರೆ, ಅಷ್ಟು ರುಚಿ ರುಚಿಯಾಗಿರುತ್ತೆ ನೋಡಿ. ಹಾಗಿದ್ದರೆ ಯಾರ ಮನೆಯಲ್ಲೂ ಕೂಡ ಚಪಾತಿ ಇದ್ದರೆ ಈ ರೀತಿ ಮಾಡಿಬಿಡಿ, ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಚಪಾತಿ ಇದ್ದರೆ ಸಾಕು ನೋಡಿ. ನಾನೀಗ ಇದು ಮೆತ್ತಗಿದ್ದರೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಸ್ವಲ್ಪ ಕಟ್ಟಿಗಿದ್ದರೂ ಕೂಡ ಮಾಡ್ಕೋಬೋದು, ಅಷ್ಟು ಟೇಸ್ಟ್ ಆಗುತ್ತೆ ನೋಡಿ. ನಾನು ಇಲ್ಲಿ ಮೂರೇ ಮೂರು ಚಪಾತಿ ಉಳಿದಿರೋದಿತ್ತು, ಈ ಮೂರು ಚಪಾತಿಯಿಂದನೇ ಮಾಡಿ ತೋರಿಸ್ತೀನಿ. ನಿಮ್ಮ ಹತ್ರ ಎಷ್ಟು ಕ್ವಾಂಟಿಟಿಲಿದ್ದರೂ ಕೂಡ ನೀವು ಜಾಸ್ತಿಯಾಗಿ ಕೂಡ ಮಾಡ್ಕೋಬೋದು. ಇವಾಗ ಮಾಡೋದು ಯಾವ್ಯಾವ ರೀತಿ ವಿಧಾನ ಅಂತ ನೋಡಿ. ಇಲ್ಲಿ ಚಪಾತಿ ಒಂದ್ರ ಮೇಲೆ ಒಂದು ಚಪಾತಿ, ಮೂರು ಚಪಾತಿ ಹಾಕೋಬೇಕಾಗುತ್ತೆ. ಈ ರೀತಿ ಮಾಡಿ ಕೊಟ್ಟರೆ ಮಕ್ಕಳು ಹಿಡಿದು ದೊಡ್ಡೋರ ತನಕ ಬಾಯಿ ಚಪ್ಪರಿಸಿ ಚಪ್ಪರಿಸಿ ತಿಂತಾರೆ, ಅಷ್ಟು ರುಚಿ ರುಚಿಯಾಗಿ ಟೇಸ್ಟ್ ಆಗುತ್ತೆ ನೋಡಿ. ಇವಾಗ ಈ ಚಪಾತಿ ಮೂರು ಚಪಾತಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡ್ಮೇಲೆ ನಾನು ಸಣ್ಣ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಾಕು ಚೂಪಿರೋ ಚಾಕು ತಗೊಳ್ಳಿ, ಯಾಕಂದರೆ ಸ್ವಲ್ಪ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ನಾನಿದು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗಾದರೂ ಕೂಡ ಒಂದು ಡಿಫ್ರೆಂಟಾಗಿ ಕೊಟ್ಟರೆ ಅವ್ರು ಇಷ್ಟಪಟ್ಟು ತಿಂತಾರೆ. ಇನ್ನು ಅದೇ ಥರ ಚಪಾತಿ ಕೊಡೋದಕ್ಕೆ ಹೋದರೆ ತಿನ್ನೋದಿಲ್ಲ ಮಕ್ಕಳು, ಬೇಜಾರು ಪಟ್ಕೊಳ್ತಾರೆ, ಅವರು ಕೂಡ ಇಷ್ಟಪಡೋದಿಲ್ಲ. ಈ ರೀತಿ ಮಾಡಿ ಕೊಟ್ಟರೆ ಅವ್ರು ಏನು ಟೇಸ್ಟ್ ಹೇಳ್ತೀರಾ, ರುಚಿ ರುಚಿಯಾಗಿ ಮತ್ತೊಂದು ಸರ್ತಿ ಇದೇ ಥರ ಬೇಡೇ ಬೇಡ್ತಾರೆ. ಆ ರೀತಿ ನೋಡಿ ಮನೆ ಮಂದಿಗೆ ಕೂಡ ಮಾಡಿ ಕೊಟ್ಬಿಡಿ. ಯಾರಿಗಾದರೂ ಬಂದರೂ ಕೂಡ ಸಡನ್ಲಿ ಏನು ಮಾಡಬೇಕಂತ ಯೋಚನೆ ಮಾಡಿದಾಗ ಕೂಡ ಅವ್ರಿಗೆ ಡಿಫ್ರೆಂಟಾಗಿ ಈ ರೀತಿ ಮಾಡಿ ಕೊಟ್ಟರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದರಿಂದ ಮಾಡಿದ್ದೀರ ಅಂತ ನೋಡಿ. ಇವಾಗ ಇದೇ ಥರ ಚಪಾತಿ ಎಲ್ಲನೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಷ್ಟು ಚಪಾತಿ ಇರೋದು ಅಷ್ಟು ಚಪಾತಿ ಎಲ್ಲ ಕಟ್ ಮಾಡಿಕೊಂಡ್ರೆ ಈ ರೀತಿ ರೆಡಿಯಾಗಿರೋದು. ಇವಾಗ ಇದಕ್ಕೆ ಮುಂದೆ ಮಾಡೋದಕ್ಕೆ ಏನು ಬೇಕಂದರೆ ಇಲ್ಲೊಂದು ಪ್ಲೇಟಲ್ಲಿ ತೊಗೊಂಡಿರ್ತೀನಿ ನೋಡಿ. ಕ್ಯಾರೆಟು, ಬಟಾಣಿ ಮತ್ತು ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಇವಿಷ್ಟು ಕೂಡ ಬೇಕಾಗತ್ತೆ. ಇವಿಷ್ಟಿದ್ರೆ ಸಾಕು. ಇವಿದ್ದೇ ಕ್ಯಾರೆಟು ಬಟಾಣಿ ಇದ್ದರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನಾನು ಕಟ್ ಮಾಡಿರೋಂಥ ಚಪಾತಿ ನೋಡಿದ್ರಲ್ಲ ಇಷ್ಟ ಆಗಿರೋದು. ಈಗ ಮಾಡೋ ಪ್ರೊಸೆಸಿಂಗ್ ಕೂಡ ಕರೆಕ್ಟಾಗಿ ನೋಡೋಣ ಬನ್ನಿ. ಇಲ್ಲಿ ನಾನೊಂದು ಸ್ಟೋವ್ ಮೇಲೆ ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡೇ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡಾಯಿತು. ಎಣ್ಣೆ ಸ್ವಲ್ಪ ಗರಂ ಆಗಬೇಕು. ಈಗ ಎಣ್ಣೆ ಚೆನ್ನಾಗಿ ಗರಂ ಆಯ್ತಲ್ವ, ಇವಾಗ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡ್ಬಿಡಿ. ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರ್ತೀವಲ್ಲ ಅದನ್ನು ನೋಡಿ ಹಾಕ್ಕೋಬೇಕು. ಮಕ್ಕಳಿಗಾಗಿದ್ದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಮುಂದೆ ಮತ್ತೆ ಕೆಂಪು ಖಾರ ಕೂಡ ಆ್ಯಡ್ ಮಾಡ್ತೀವಿ. ಹಾಗಾಗಿ ಕೆಂಪು ಖಾರ ಆ್ಯಡ್ ಮಾಡಿದ್ರೆ ಮೆಣಸಿನ್ಕಾಯಿ ಕ್ವಾಂಟಿಟಿ ಕಡಿಮೆ ಇರಲಿ. ಹಾಗೆ ಅದಕ್ಕೆ ಒಂದು ಈರುಳ್ಳಿ, ಈಗ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದು ಈರುಳ್ಳಿ ಕಲರ್ ಚೇಂಜ್ ಆಗಬೇಕಲ್ವ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಬಂದಮೇಲೆ ಅದಕ್ಕೆ ನಾನು ಕ್ಯಾರೆಟು ಒಂದೇ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನಿದು ಇಬ್ಬರಿಗಾಗಷ್ಟು ಮಾಡ್ತಾ ಇರೋದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಒಂದು ಕ್ಯಾರೆಟು, ಸ್ವಲ್ಪನೇ ಬಟಾಣಿ ಹಾಕಿ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಬೇಕು. ಮತ್ತು ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕಿ ಮತ್ತೊಂದು ಸರ್ತಿ ಚೆನ್ನಾಗಿ ಕೈ ಆಡಿಸ್ತಾ ಹೋಗಿ. ರಾತ್ರಿ ಚಪಾತಿ ಇರಲಿ, ಬೆಳಗ್ಗೆ ಚಪಾತಿ ಉಳಿದ ಮೇಲೆ ತಿನ್ನೋಕೆ ಯಾರಾದರೂ ಕೂಡ ಇಷ್ಟಪಡೋದಿರಲ್ಲ. ಮತ್ತು ಮನೆಯಲ್ಲಿ ತರಕಾರಿ ಇಲ್ಲದ್ರೂ ಕೂಡ ಒಂಥರ ಬೇಜಾರಾಗುತ್ತಲ್ವ, ತರಕಾರಿ ಇಲ್ಲದ್ರೂ ಕೂಡ ಈ ರೀತಿ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಕೆಂಪು ಖಾರ ಹಾಕ್ತಾಯಿದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಸ್ವಲ್ಪ ನೋಡಿ ಹಾಕ್ಕೊಳ್ಳೇಬೇಕು. ಇವಾಗ ನಾನು ಖಾರ ಹಾಕ್ಕೊಂಡಾಯ್ತು, ಕೆಂಪು ಖಾರ. ಹಾಗೆ ಅದಕ್ಕೆ ಉಪ್ಪು ಕೂಡ ಬೇಕಾಗುತ್ತೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ತರಕಾರಿ ಇಲ್ದಾಗ ಕೂಡ ಈ ರೀತಿ ಮಾಡಿಕೊಂಡ್ರೆ ಅದಕ್ಕೆ ತರಕಾರಿ ಬೇಕೇ ಆಗೋದಿಲ್ಲ ನೋಡಿ, ಎಷ್ಟು ಯೂಸ್ಫುಲ್ ಆಗುತ್ತೆ ಅನ್ನೋ ತರಕಾರಿ ಇಲ್ದ್ರೂ ಕೂಡ ಈ ರೀತಿ ಮಾಡಿಕೊಂಡ್ರೆ. ಈಗ ನೋಡಿ, ಈರುಳ್ಳಿ ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಚಪಾತಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಏನು ಹೆಸರಿಟ್ಟು ನೀವೇನು ಬೇಕಾದರೆ ಹೆಸರು ಇಟ್ಕೋಬೋದು. ನಾನು ಇನ್ನೂ ಕೂಡ ಅದಕ್ಕೆ ಹೆಸರು ಏನೇ ಇಟ್ಟಿಲ್ಲ, ಸ್ಪೆಷಲಿ ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸಿದ್ರೆ ಆಯ್ತಂತ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿತ್ತು, ಏನು ಹೇಳ್ತೀರ ಅಷ್ಟು ರುಚಿ ರುಚಿಯಾಗಿತ್ತು. ನಮ್ಮ ಮನೆಯಲ್ಲಿ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ತುಂಬಾ ಇಷ್ಟಪಟ್ಟಿದ್ದಾರೆ. ಈಗ ನೋಡಿ, ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಹೋದರೆ ಚಪಾತಿ ಅದರೊಳಗಡೆ ಚೆನ್ನಾಗಿ ಮಿಕ್ಸ್ ಆಗಿ ಮತ್ತು ಎಲ್ಲನೂ ಕೂಡ ಏನಾಗುತ್ತೆ ಅಂದರೆ ಎಣ್ಣೆ ಒಳಗಡೆ ಮಿಕ್ಸ್ ಆದಮೇಲೆ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಟೇಸ್ಟ್ ಕೂಡ ನೋಡಿ ಸೂಪರಾಗಿ ಬರುತ್ತೆ. ಇದಕ್ಕೆ ಟೇಸ್ಟ್ ಇನ್ನೂ ಸ್ವಲ್ಪ ಹೆಚ್ಚಾಗಬೇಕಂದ್ರೆ ಏನು ಮಾಡಬೇಕಂತ ತೋರಿಸ್ತೀನಿ, ಅದನ್ನು ಕೂಡ ಮುಂದೆ. ನೋಡಿ, ಎಲ್ಲ ಕೂಡ ಒಂಥರ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಕಾಣಿಸ್ತಾ ಇರೋದು. ಈ ರೀತಿ ಹೊಸ ಹೊಸ ರೆಸಿಪಿ ಮಕ್ಕಳಿಗೆ ಮಾಡಲಿ ದೊಡ್ಡವ್ರಿಗೆ ಮಾಡಿಕೊಟ್ರೆ ಏನು ಹೇಳ್ತೀರ, ಅವರು ತುಂಬಾ ಸಖತ್ ಟೇಸ್ಟಾಗಿ ಇಷ್ಟಪಡ್ತಾರೆ. ಇದಕ್ಕೆ ಒಂದು ಲಿಂಬೆಹಣ್ಣಿನ ರಸ ಹಿಂಡಿದ್ರೆ ರುಚಿ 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 ಅಂದರೆ ಸ್ವಲ್ಪ ರುಚಿ ಹೆಚ್ಚಾಗುತ್ತೆ. ಯಾಕಂದರೆ ಹುಳಿ ಹುಳಿ ಖಾರ ಖಾರ ಇದ್ರೇ ರುಚಿ ಚೆನ್ನಾಗಿ ಬರೋದಲ್ವ.
ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಮತ್ತೆ ಅದಕ್ಕೆ ನಮ್ಮದು ಒಂದು ಪದ್ಧತಿ ಅಂತ ಹಾಕ್ತಾ ಇರೋದೇನೆಂದರೆ ಶೇಂಗಾ ಪುಡಿ, ಸಪ್ಪೆ ಶೇಂಗಾ ಪುಡಿ. ನಾನು ಯಾವುದೇ ಒಂದು ರೆಸಿಪಿ ಇದ್ರೂ ಕೂಡ ನಂಗೆ ಅದು ಇದ್ರೇ ರುಚಿ ಬರೋದು. ನಿಮಗೆ ಇಷ್ಟ ಇಲ್ಲದೆ ಇದ್ದರೂ ಹಾಕ್ಕೊಳ್ಳದೇ ಇದ್ದರೂ ಕೂಡ ನಡೆಯುತ್ತೆ. ನಮ್ಮ ಕಡೆ ಏನು ಹಾಕಿ ಹಾಕ್ತೀವಿ, ಹಾಗಾಗಿ ಹಾಕಿರೋದು. ಯಾರಿಗಾದ್ರೂ ಇಷ್ಟ ಇಲ್ಲದ್ರೆ ಸ್ಕಿಪ್ ಮಾಡ್ಕೋಬೋದು. ಇದೊಂದು ಹಾಕ್ತಿರೋದಕ್ಕೆ ಏನಾಗುತ್ತೆ ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಬರುತ್ತೆ. ಪೌಡರು ಹಾಕ್ಕೊಂಡಿರ್ತೀವಲ್ಲ, ಒಂಥರ ಪೌಡ್ರ್ ಹಾಕಿದ್ಮೇಲೆ ಬಿಡಿ ಬಿಡಿ ಆಗುತ್ತೆ. ಈ ರೀತಿ ನೋಡಿ, ಚಪಾತಿ ನೀವು ಅವಲಕ್ಕಿ ಥರ ಈ ರೀತಿ ಮಾಡ್ಕೊಂಡಂಗೆ ಟೇಸ್ಟ್ ಬರುತ್ತೆ. ಈಗ ನೋಡಿ, ಟೇಸ್ಟಿಯಾಗಿರುವಂಥ ಇವತ್ತಿನ ಮಾಡಿರುವಂಥ ಈ ರೆಸಿಪಿ ಯಾರಿಗಾದರೂ ಟ್ರೈ ಮಾಡೋರಿದ್ರೆ ಖಂಡಿತವಾಗಿ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಕೊಟ್ಬಿಡಿ, ತುಂಬಾ ಸಖತ್ತಾಗಿರುತ್ತೆ. ಯಾರಿಗಾದರೂ ಇಷ್ಟ ಆದರೆ ಟ್ರೈ ಮಾಡೇ ಮಾಡ್ತಾರೆ, ಮಾಡಿದ್ರು ಕಮೆಂಟ್ಸ್ ಮಾಡಿ ಹೇಳಿ. ಈಗ ನೋಡಿ, ಸೂಪರಾಗಿದೆ. ಒಂದು ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ರೆಸಿಪಿ. ಹಾಗಿದ್ರೆ ಟ್ರೈ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.